ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಪ್ರೇಕ್ಷಕರೇ, ಸುಗ್ಗಿ ಹಬ್ಬ ಈ ಮಕರ ಸಂಕ್ರಾಂತಿಯಲ್ಲಿ ಬಿಸಿಯನ್ನು ತಂದಿಡುವ ಚಳಿಗಾಲದ ರೋಗ ನಿರೋಧಕ ಶಕ್ತಿವರ್ಧಕ ಎಳ್ಳು ಮತ್ತು ಆರೋಗ್ಯಕ್ಕೆ ಪೂರಕವಾದ ಬೆಲ್ಲವನ್ನು ಹಂಚುತ್ತಾ ನಾವೆಲ್ಲ ಒಬ್ಬರಿಗೊಬ್ಬರು ಆ ಎಳ್ಳು ಬೆಲ್ಲವನ್ನು ಮೆದ್ದು ಕಹಿಯನ್ನು ಮರೆತು ಹಿತವನ್ನು ಬಯಸುತ್ತಾ ಒಳ್ಳೆಯ ನುಡಿಗಳನ್ನು ಆಡುತ್ತಾ ಸ್ನೇಹದ ಸಂಕೋಲಿಗೆ ಹೊಸ ಎರಕವನ್ನು ತಂದಿಡುತ್ತಾ ಸಡಗರ ಸಂಭ್ರಮದ ಭಾಗವಾಗೋಣ ಬನ್ನಿ. ಎಲ್ಲರಿಗೂ ಪ್ರಣಾಮ. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ವೀಕ್ಷಕರೇ, ಮಕರ ರಾಶಿಯಲ್ಲಿ ಸೂರ್ಯನ ಪ್ರವೇಶವಾಗಿ ನಮ್ಮೆಲ್ಲರ ಬದುಕಿಗೆ ದಿನದ ಬೆಳಕಿನ ಕಾಲವನ್ನು ಹೆಚ್ಚಿಸಿಕೊಡುವ ಮಕರ ಸಂಕ್ರಾಂತಿ ಹಬ್ಬದ ಅರ್ಥ, ಇದರ ಮಹತ್ವ, ಇದಕ್ಕಿರುವ ಇತಿಹಾಸ, ಪೌರಾಣಿಕ ಹಿನ್ನೆಲೆ, ಹೀಗೆ ಈ ಆಚರಣೆಯ ಎಲ್ಲವನ್ನ ತಿಳಿಯೋಣ. ಹಬ್ಬದ ಸಡಗರ ಸಂಭ್ರಮಗಳ ಸುತ್ತಲೂ ಅರಿತುಕೊಳ್ಳುವ ಪ್ರಯತ್ನದ ಪ್ರದಕ್ಷಿಣೆ ಹಾಕುತ್ತಾ ನಾವೆಲ್ಲರೂ ಈ ಸ್ಟೋರಿಯ ದೃಶ್ಯಗಳ ನಡುವೆ ಸುತ್ತಾಡಿಕೊಂಡು ಬರೋಣ. ಎಂದಿನಂತೆ ಇದಕ್ಕೂ ಮೊದಲು ನಮ್ಮದೊಂದು ಅರಿಕೆ. ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿಬಿಡಿ. ಹೀಗೆ ನಾವು ಮಾಡುವುದರಿಂದ ನಾವು ಪೋಸ್ಟ್ ಮಾಡುವ ಎಲ್ಲ ವಿಡಿಯೋಗಳ ಬಗ್ಗೆ ನಿಮಗೆಲ್ಲ ನೋಟಿಫಿಕೇಶನ್ ತಲುಪಲಿದೆ. ಇದರಿಂದ ತಾವು ನಮ್ಮ ವಿಡಿಯೋಗಳನ್ನು ಸಕಾಲಕ್ಕೆ ನೋಡಿ ಇಷ್ಟವಾದರೆ ಲೈಕ್ ಮಾಡುತ್ತಾ ನಮ್ಮ ಮೀಡಿಯಾ ಅಭಿಯಾನಕ್ಕೆ ಬೆಂಬಲಿಸಲು ಸಹಾಯವಾಗಲಿದೆ. ವೀಕ್ಷಕರೇ, ಈ ಹೊತ್ತು ನಾವು ಒಂದು ಕಥೆಯನ್ನು ಜೋಡಿಸಿಕೊಂಡಿದ್ದೇವೆ ಇಲ್ಲಿ. ಮಕರ ಸಂಕ್ರಾಂತಿಯ ಮಾಹಿತಿ ಅರಿವ ಈ ವಿಡಿಯೋ ಸುದ್ದಿ ಚಿತ್ರದ ಒಳಪದರುಗಳಿಗೆ ಹೋಗುವ ಮುಂಚೆ ಈ ಕತೆ ನೋಡೋಣ ಬನ್ನಿ. ಬಾಲ್ಯದಲ್ಲಿ ನಾವೆಲ್ಲ ಸಂಕ್ರಾಂತಿಗೆಂದು ರೋಗ ನಿರೋಧಕ ಶಕ್ತಿವರ್ಧಕ ಹಾಗೂ ದೇಹಕ್ಕೆ ಹಿತವನ್ನೇ ತರಲಿ ಅಂತ ನಮ್ಮೆಲ್ಲರ ಅಜ್ಜಿ ಅಮ್ಮಂದಿರು ತಯಾರಿಸಿಟ್ಟ ಎಳ್ಳುಂಡೆಯನ್ನ ಕದ್ದು ಮರೆಯಲ್ಲಿ ಸೇರಿಕೊಂಡು ಜಗಿತಿದ್ವಿ. ಆ ಮರೆಯಲ್ಲಿ ಸಿಹಿ ಉಂಡೆ ಸವಿಯುವ ಧಾವಂತದಲ್ಲಿ ಕೈತಪ್ಪಿ ಎಳ್ಳುಂಡೆಯ ಒಂದು ಕಾಳು ಮೂಗಿನ ಹೊಳ್ಳೆಗೆ ತಾಗಿಕೊಂಡ ಆ ಗಳಿಗೆ ಅಥವಾ ಅಲ್ಲಿಂದ ಹೊರಬಂದು ಓಡಾಡುವಾಗ ಜಗುಲಿಯಲ್ಲಿರುವ ಹಣತೆಯ ಬೆಳಕಿನ ಕಿರಣಗಳ ಮೇಲಾಡುವ ಹೊಗೆಯಿಂದ ಹರಡುವ ಬಿಸಿಯ ಆ ಕಾವು ಚಳಿಯ ನಡುಕಕ್ಕೆ ಒಂದಿಷ್ಟು ತಂದಿಡುತ್ತಿದ್ದ ಹಿತವಾಗುವ ಅನುಭವ. ಬಾನಂಗಳದಲ್ಲಿ ಚಿತ್ತಾರ ಬಿಡಿಸುವ ಬಣ್ಣ ಬಣ್ಣಗಳ ಗಾಳಿಪಟಗಳ ವಯ್ಯಾರ, ಈ ಪತಂಗಗಳ ಹಾರಾಟದಲ್ಲಿ ಗೆಳೆಯರ ನಡುವೆ ಉಂಟಾಗುತ್ತಿದ್ದ ಗೆಲ್ಲುವ ಛಲದ ಸ್ಪರ್ಧೆ, ಮನೆ ಮಕ್ಕಳ ಆಟ ಟೋಪವನ್ನು ಕಣ್ತುಂಬಿಕೊಂಡು ಖುಷಿ ಪಡುತ್ತಿದ್ದ ನಮ್ಮೆಲ್ಲರ ಅಜ್ಜಿ ಅಮ್ಮಂದಿರ ಸಡಗರ. ಆ ದಿನಗಳಲ್ಲಿ ಚಳಿಗಾಲ ಸರಿದು ಎಲ್ಲೆಲ್ಲೂ ಬೆಳಕಿನ ಕಾಲದ ವಿಸ್ತಾರ ತಂದಿಡುವ ಸೂರ್ಯದೇವರ ಮಕರ ರಾಶಿ ಪ್ರವೇಶದ ಘಳಿಗೆ, ಹೀಗೆ ಬದುಕಿನ ಪೂರ್ಣತೆಗಾಗಿ ತೆಗೆದುಕೊಳ್ಳುತ್ತಿದ್ದ ಹೊಸದೊಂದು ಬಾಳಯಾನದ ದಿನದ ಪುಟ. ಈ ಎಲ್ಲವನ್ನು ಒಮ್ಮೆ ಸ್ಮರಿಸಿಕೊಂಡು ನೋಡಿ. ಆಗ ನಾವೆಲ್ಲ ರೋಮಾಂಚನದಲ್ಲಿ ಪುಳಕಿತರಾಗುತ್ತೇವೆ ಅಲ್ವೇ? ಇಂಥ ಅನುಭವದ ಸಾಕ್ಷಿಗೆ ಇದೀಗ ಬಂದಿದೆ ನೋಡಿ ಮತ್ತೊಂದು ಮಕರ ಸಂಕ್ರಮಣದ ಸಂದರ್ಭ ಸಂಭ್ರಮ. ಮಕರ ಸಂಕ್ರಮಣ ಏನಿದರ ಅರ್ಥ?
ವೀಕ್ಷಕರೇ, ನಾಂಶ ರೂಪವಾದ ಸೂರ್ಯದೇವರು ನಿರಂಶ ಚೇತನರಾದ ನಾವು ನೀವೆಲ್ಲರ ಕಣ್ಣುಗಳಲ್ಲಿ ಬೆಳಕಾಗಿ ವಾಸವಾಗಿದ್ದಾನೆ. ಆತನ ಬಿಂಬರೂಪದ ಈ ವಾಸವೇ ಪ್ರಕೃತಿ ತಂದಿಡುವ ಕೊರೆಯುವ ಚಳಿಯಲ್ಲೂ ದೇಹಕ್ಕೆ ಬಿಸಿಯನ್ನು ತಂದಿಡುವ ದಿವ್ಯ ಶಕ್ತಿ ನಮಗೆ ಸಿಗುವ ಪ್ರಕೃತಿಯ ಕೊಡುಗೆ. ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯದೇವರು ಮಕರ ರಾಶಿಗೆ ಪ್ರವೇಶ ಮಾಡುವ ಸಂಧಿಕಾಲ ಈ ಮಕರ ಸಂಕ್ರಮಣ. ಅದಕ್ಕೆ ಮಕರವೆಂದು ಕರೆಯಲಾಗುತ್ತದೆ. ಸೂರ್ಯನ ಚಲನವಲನಗಳ ಬಾನಂಗಳದ ವಿದ್ಯಮಾನ ಇದಾಗಿದೆ. ಕತ್ತಲೆಯ ಮೇಲೆ ಬೆಳಕಿನ ಪ್ರಭಾವವೇ ಸಂಕ್ರಮಣ. ಇಂಥ ಕಾಲದ ಹಬ್ಬ ಈ ಮಕರ ಸಂಕ್ರಾಂತಿ. ಒಟ್ಟಾರೆ ಚಳಿಗಾಲದ ಕತ್ತಲೆಯನ್ನು ತೊಡೆದು ಹಾಕಿ ಪ್ರಕೃತಿಯಲ್ಲಿ ಈ ಭೂಮಿಯಲ್ಲಿ ಹೆಚ್ಚು ಸಮಯ ಬೆಳಕಿನ ಪ್ರಭಾವಳಿ ತಂದಿಡುವ ಸೂರ್ಯದೇವರ ಕರ್ತವ್ಯದ ಕಾಲ ಬಂದಂತೆ. ಪ್ರಖರವಾದ ಬೆಳಕನ್ನು ತಂದಿಡಲು ಸೂರ್ಯನು ಕರ್ತವ್ಯದ ರಥವೇರುವ ಸಂದರ್ಭ. ಖಗೋಳ ವಿಜ್ಞಾನದ ಈ ಪರಿವರ್ತನೆಯನ್ನು ನಮ್ಮ ಆಚರಣೆಗೆ ಪುರಾಣಗಳು ದಾಖಲಿಸಿಕೊಟ್ಟ ಮಕರ ಸಂಕ್ರಾಂತಿ ಆಚರಣೆ. ಮಕರ ಸಂಕ್ರಾಂತಿ ಹಿನ್ನೆಲೆ ಪುರಾಣ ಕಥೆಯೊಂದು ತಿಳಿಸುವಂತೆ ಭಗವಾನ್ ಶ್ರೀ ವಿಷ್ಣುದೇವರು ಅಸುರ ರಾಕ್ಷಸನಾದ ಶಂಕರಸುರ ಎಂಬಾತನನ್ನು ಇದೇ ದಿನದಲ್ಲಿ ಸಂಹರಿಸಿ ದುಷ್ಟರ ವಿರುದ್ಧ ಶಿಷ್ಟರ ವಿಜಯ ಪತಾಕೆ ಹಾರಿಸಿ ತೋರಿಸಿದನಂತೆ. ಆ ವಿಜಯದ ಸಂಕೇತವಾಗಿ ಮನುಜ ಕುಲ ಸನಾತನಿ ಹಿಂದೂ ಸಂಪ್ರದಾಯಸ್ಥರಲ್ಲಿ ಈ ಮಕರ ಸಂಕ್ರಾಂತಿ ಆಚರಣೆ ರೂಢಿಗೆ ಬಂದಿದೆ. ಈ ದಿನದಂದು ನದಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ ಸಂಪ್ರದಾಯಬದ್ಧರಾಗಿ ಸೂರ್ಯದೇವರನ್ನು ಬರಮಾಡಿಕೊಳ್ಳುವ ಕ್ರಮವೇ ಈ ಮಕರ ಸಂಕ್ರಾಂತಿಯ ವೈಶಿಷ್ಟ್ಯವೆಂದು ನಮ್ಮ ಪುರಾಣಗಳು ದಾಖಲಿಸಿಕೊಟ್ಟಿವೆ. ಹಬ್ಬದ ಸಂಪ್ರದಾಯಕ್ಕೆ ಕೃಷಿಯ ಬೆಸುಗೆ. ಖಗೋಳ ವಿಜ್ಞಾನ ಪುರಾಣ ಕಥೆಗಳ ಸಂಪ್ರದಾಯ ಬದಲಾಗುವ ಪ್ರಕೃತಿಯ ವಿದ್ಯಮಾನ ಹಾಗೂ ವ್ಯವಸಾಯದ ಬೆಸುಗೆ ನಮ್ಮ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಗೆ ಬೆಸೆದುಕೊಂಡಿದೆ. ವಿಶ್ವಮಾನವ ಸಂಬಂಧಕ್ಕೆ ಅವಿನಾಭಾವದ ಬೆಸುಗೆಯ ಎರಕ ಹಾಕಿ ಭಾರತ ಕೊಟ್ಟ ವಸುದೈವ ಕುಟುಂಬಕಂ ಮಂತ್ರದಂತೆ ತನ್ನೊಳಗೆ ತಾನು ಒಟ್ಟಾಗಿ ಆಚರಿಸುವ ಹಬ್ಬ ಈ ಸಂಕ್ರಾಂತಿ. ಆಕಾಶದಲ್ಲಿ ನಡೆಯುವ ಪರಿವರ್ತನೆ ನಮ್ಮ ಕೃಷಿ ಭೂಮಿಯಲ್ಲಿ ಬೆಳೆದು ನಿಂತ ಪೈರಿನ ಪರಿವರ್ತನೆಗೆ ತೆರೆದುಕೊಳ್ಳುವ ಕಾಲ. ಬೆಳೆಯು ಕಾಳುಗಳಾಗಿ ಆಹಾರ ಧಾನ್ಯವಾಗಿ ಕಣಜಗಳನ್ನು ತುಂಬಿಕೊಳ್ಳುವ ಜೀವರಾಶಿಗಳಿಗೆ ಅನ್ನವನ್ನು ತಂದಿಡಲು ಪೂರ್ಣ ಪ್ರಮಾಣದಲ್ಲಿ ಸಿದ್ಧಗೊಂಡ ಪೈರು ಬಿಡಿಸಿ ಸುಗ್ಗಿ ಮಾಡುವ ಕೃಷಿಕರ ಸಂಭ್ರಮದ ಕಾಲ ಈ ಸಂಕ್ರಾಂತಿ. ಆದ್ದರಿಂದ ಈ ದೇಶ ತನ್ನ ಬೆನ್ನೆಲುಬಾದ ನಮ್ಮ ರೈತರು ಕುಣಿದು ಕುಪ್ಪಳಿಸುತ್ತಾ ರಾಶಿ ಮಾಡಲು ಸಿದ್ಧವಾಗುವ ಕಾಲ. ಪ್ರಾಚೀನ ಕಾಲದ ಚಿಂತನೆಯಲ್ಲಿ ಅರಳಿದ ಶತಶತಮಾನಗಳಷ್ಟು ಪುರಾತನ ಆಚರಣೆ ಸಂಪ್ರದಾಯದ ವೈವಿಧ್ಯತೆಯ ಅನಾವರಣವೂ ಇದಾಗಿದೆ. ಇದರ ಜೊತೆ ಜೊತೆಗೆ ಖಗೋಳ ಹೇಳುವಂತೆ ಚಳಿಗಾಲದ ಪುಟ್ಟ ಬೆಳಕಿನ ಸಮಯವು ವಿಸ್ತಾರ ರೂಪಕ್ಕೆ ಪರಿವರ್ತನೆಯಾಗಿ ಹಗಲು ದೊಡ್ಡದಾಗಲು ಆಕಾಶದಲ್ಲಿ ನಡೆಯುವ ಬದಲಾವಣೆಯ ವೈಜ್ಞಾನಿಕ ಸಂದರ್ಭ ಈ ಮಕರ ಸಂಕ್ರಮಣ. ಸೂರ್ಯದೇವರು ಹಾಗೂ ಪ್ರಕೃತಿಯನ್ನು ಆರಾಧಿಸುವ ಸಂಕ್ರಾಂತಿಗೆ ಹಿಂದೂ ಸಂಪ್ರದಾಯದಲ್ಲಿ ಶ್ರೇಷ್ಠ ಸ್ಥಾನವಿದೆ. ಈ ಎಲ್ಲದರ ಜೊತೆಗೆ ಸಾಂಸ್ಕೃತಿಕವಾಗಿಯೂ ಮನಸ್ಸು ಉಲ್ಲಸಿತಗೊಳಿಸುತ್ತಾ ಪ್ರಕೃತಿಗೆ thanks ಹೇಳುವ ಕಾಲ. ಸಂಕ್ರಾಂತಿಗೆ ಪ್ರಾದೇಶಿಕ ವೈವಿಧ್ಯತೆ. ಪ್ರೇಕ್ಷಕರೇ, ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಸಂಕ್ರಾಂತಿ ಅಂದರೆ ತಮಿಳುನಾಡಿಗೆ ಇದು ಪೊಂಗಲ್, ಮಹಾರಾಷ್ಟ್ರದಲ್ಲಿ ತಿಲ್ಗುಲ್, ಪಂಜಾಬಿಗರಿಗೆ ಲೋಹರಿ, ಅಸ್ಸಾಂನಲ್ಲಿ ಬಿಹು, ಹೀಗೆ ದೇಶದ ವಿಭಿನ್ನ ಪ್ರದೇಶದಲ್ಲಿ ಬೇರೆ ಬೇರೆ ಅಂಕಿತನಾಮ ಪಡೆಯುವ ಸಂಕ್ರಾಂತಿ ಸುಗ್ಗಿಯ ಹಬ್ಬವಾಗಿದೆ. ಹಬ್ಬದಲ್ಲಿ ಸಿಹಿ ಪೊಂಗಲ್, ಖಾರ ಪೊಂಗಲ್, ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಸಜ್ಜಿ ರೊಟ್ಟಿ, ಕೊಯ್ಲಿಗೆ ಬಂದ ತಹರೇವಾರಿ ತರಕಾರಿಗಳ ಪಲ್ಯ, ಚಟ್ನಿ ಎಲ್ಲವೂ ರಾಶಿ ಮಾಡಿ ಬಿಡಿಸಿದ ಹೊಸ ಕಾಳುಗಳಿಂದ ವ್ಯಂಜನ ಸಿದ್ಧಪಡಿಸಿ ಭೂಮಿ ತಾಯಿಗೆ ಅರ್ಪಿಸಿ ಸವಿಯುವ ಪದ್ಧತಿ ರೂಢಿಗತವಾಗಿ ಬಂದ ಸಂಪ್ರದಾಯ. ಗಾಳಿಪಟ ಹಾರಿಸುವ ಸ್ಪರ್ಧೆಗಳು ಇದೇ ಸಂಕ್ರಾಂತಿಯಲ್ಲಿ ತೆರೆದುಕೊಳ್ಳುತ್ತವೆ. ಗುಜರಾತಿನಲ್ಲಿ ಗಾಳಿಪಟ ಸ್ಪರ್ಧೆಗೆ ಮಹತ್ವ ಪಡೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಸಾಂಪ್ರದಾಯಿಕ ನೃತ್ಯ ಪ್ರದರ್ಶನ, ಜನಪದ ಲಾವಣಿ ಹಾಡುಗಳ ಇಂಪು, ಹೀಗೆ ನಮ್ಮ ವೈವಿಧ್ಯಮಯ ದೇಶಿ ಸಂಸ್ಕೃತಿಯ ದಿಬ್ಬಣವು ಸಾಗಿ ಬಂದು ನಮ್ಮ ಕಣ್ಮನಗಳಿಗೆ ಖುಷಿ ತಂದಿಡಲಿದೆ ಸಂಕ್ರಾಂತಿ. ಪ್ರೇಕ್ಷಕರೇ ಬನ್ನಿ, 2025ರ ಮಕರ ಸಂಕ್ರಾಂತಿ ಆಚರಣೆಯನ್ನು ಹೊಸ ಪೈರಿನ ಸುಗ್ಗಿ ಮಾಡುತ್ತಾ, ಬೆಳಕಿನ ದೇವರು ಸೂರ್ಯನಾರಾಯಣನಿಗೆ ಸ್ವಾಗತಿಸುತ್ತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾಡಿ ಮಾಡೋಣ ಎಂದು ಭಾವನೆಗಳ ವಿನಿಮಯ ಮಾಡಿಕೊಂಡು ಆಚರಿಸೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Special report, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.